ನಮಸ್ಕಾರ ಸ್ನೇಹಿತರೆ, ಒಂದು ಹೆಣ್ಣು ಕುಡುಕ ಗಂಡನ ಜೊತೆ ಬಾಳಿದರೂ ಮೌನವಾಗಿರುವ ಗಂಡನ ಜೊತೆ ಬಾಳುವುದು ತುಂಬಾ ಕಷ್ಟ. ಏಕೆಂದರೆ ಯಾರ ಮನೆಯಲ್ಲಿ ಕುಡುಕರು ಇಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ಕುಡುಕರು ಇರುತ್ತಾರೆ. ಆದರೆ ಕೆಲವೊಬ್ಬರು ಮಾತ್ರ ಅತಿಯಾಗಿ ಕುಡಿಯುವುದಕ್ಕಾಗಿ ಹಣವನ್ನು ಅನವಶ್ಯಕವಾಗಿ ಖರ್ಚು ಮಾಡುತ್ತಾರೆ. ಆದರೂ ಕೂಡ ಹೆಂಡತಿ ಮಕ್ಕಳನ್ನು ಇನ್ನೊಬ್ಬರ ಮನೆಗೆ ಹಿಟ್ಟು ಬಟ್ಟೆಗೆ ಕಳಿಸಿರುವುದಿಲ್ಲ. ನೆನಪಿರಲಿ, ಕುಡಿಯದೆ ಅನುಕೂಲವಾಗಿ ತಮ್ಮ ಹೆಂಡತಿಯನ್ನು ನೋಡಿಕೊಳ್ಳುವ ವ್ಯಕ್ತಿಗಳಿಗಿಂತಲೂ ಚೆನ್ನಾಗಿಯೇ ಕುಡುಕರು ನೋಡಿಕೊಳ್ಳುತ್ತಾರೆ. ಇನ್ನು ಕೆಲ ಕುಡುಕರು ಮಾತ್ರ ಸಾಲ ಸೋಲ ಮಾಡ್ತಾರೆ. ಆದ್ದರಿಂದ ಹೆಂಡತಿ ಮಕ್ಕಳು ಎಲ್ಲರಂತೆ ಅನುಕೂಲವಾಗಿ ಬಾಳಲು ಸ್ವಲ್ಪ ಕಷ್ಟ ಇರುತ್ತದೆ ಹೊರತು ಹೊಟ್ಟೆಗೆ ಊಟ ಹಾಕದಷ್ಟು ಕುಡುಕ ಗಂಡ ಯಾರೂ ಇರುವುದಿಲ್ಲ. ಹೇಳಬೇಕೆಂದರೆ ಕುಡುಕ ಗಂಡ ಹೆಂಡತಿಯನ್ನು ಪ್ರೀತಿಸುವಷ್ಟು ಬೇರೆ ಯಾರೂ ಪ್ರೀತಿಸುವುದಿಲ್ಲ. ಆದ್ದರಿಂದ ಒಂದು ಹೆಣ್ಣಿಗೆ ಗಂಡನಾದವನು ಕುಡುಕ, ಕಳ್ಳ, ಸೋಮಾರಿಯಾದರೂ ಹೆಣ್ಣು ಬಯಸುವುದೇ ಪ್ರೀತಿ ಮತ್ತು ಸಂತೋಷವನ್ನು. ಅದೇ ಗಂಡನಿಂದ ಇಲ್ಲದೆ ಹೋದರೆ ಆ ಹೆಣ್ಣಿಗೆ ಒಳ್ಳೆಯ ಗಂಡ ಅಂದರೆ ಕುಡುಕ ಅಲ್ಲದವನು ಕೋಟಿ ಹಣವನ್ನು ಅವಳ ಮುಂದೆ ಇಟ್ಟರೂ ಕಾಗದಕ್ಕೆ ಸಮಾನ ಅಂದುಕೊಳ್ಳುತ್ತಾಳೆ. ಆದರೆ ಮೌನವಾಗಿರುವಂತಹ ವ್ಯಕ್ತಿ ತನ್ನ ಸಂಸಾರಕ್ಕೆ ಯಾವುದೇ ತೊಂದರೆ ಇಲ್ಲದ ಹಾಗೆ ಊಟ, ಬಟ್ಟೆ, ವಸ್ತ್ರಾಭರಣಗಳನ್ನು ಕೊಟ್ಟು ಅನುಕೂಲವಾಗಿಯೇ ನೋಡಿಕೊಳ್ಳುತ್ತಾನೆ. ಆದರೆ ಹೆಂಡತಿ ಮಕ್ಕಳ ಜೊತೆ ಖುಷಿಯಿಂದ ಸಂತೋಷವಾಗಿ ಇಂತಹ ವ್ಯಕ್ತಿಗಳು ಇರುವುದಿಲ್ಲ. ಆದ್ದರಿಂದಲೇ ಈ ಮೌನವಾಗಿರುವ ವ್ಯಕ್ತಿಗಳು ಕುಡುಕನಿಗಿಂತಲೂ ಕಡೆ ಎಂದರೂ ತಪ್ಪಿಲ್ಲ. ಯಾವುದೋ ಒಂದು ಸಮಯದಲ್ಲಿ ಮಾತ್ರ ಮೌನವಾಗಿರುವಂತಹ ವ್ಯಕ್ತಿಗಳು ಹೆಂಡತಿ ಮಕ್ಕಳ ಜೊತೆ ನಗು ನಗುತ್ತಾ ಮಾತನಾಡುವುದು ಅಷ್ಟೇ. ಅಂತಹ ಗಂಡ ಲಕ್ಷ ಹಣ ಕೊಟ್ಟರೂ ಏನು ಪ್ರಯೋಜನ? ಸಂತೋಷದಿಂದ ಬಾಳದಿದ್ದರೆ ಆ ವ್ಯಕ್ತಿಯ ಜೊತೆ ಹೆಂಡತಿ ಮಕ್ಕಳು ಬಾಳುವುದು ತುಂಬಾ ಕಷ್ಟ. ಮಕ್ಕಳು ಬಹುಶಃ ಬಾಳಬಹುದು, ಆದರೆ ಹೆಂಡತಿ ಬಾಳುವುದಕ್ಕೆ ಖಂಡಿತ ಆಗುವುದಿಲ್ಲ. ಅಂತಹ ವ್ಯಕ್ತಿಗಳ ಜೊತೆ ಮಾತನಾಡುವುದಕ್ಕಿಂತ ಮನೆಯಲ್ಲಿರುವ ವಸ್ತುಗಳ ಜೊತೆ ಮಾತನಾಡಿದರೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಆದರೆ ಮೌನವಾಗಿರುವಂತಹ ಗಂಡನ ಜೊತೆ ಮಾತನಾಡಿದರೆ ಎಂದಿಗೂ ಒಂದು ಹೆಣ್ಣಿಗೆ ಸಂತೋಷ ಸಿಗುವುದಿಲ್ಲ. ಆ ವ್ಯಕ್ತಿ ಮನೆಯ ವಸ್ತುಗಳಿಗಿಂತಲೂ ಕೀಳಾಗಿರುತ್ತಾನೆ. ಹೆಂಡತಿಗೆ ಮನೆಯಲ್ಲಿ ಗಂಡನಾದವನು ಒಂದು ಹೊತ್ತು ಊಟ ಹಾಕದಿದ್ದರೂ ಸಂತೋಷದಿಂದ ಮಾತನಾಡಿಕೊಂಡು ಇರುವವನನ್ನು ತುಂಬಾ ಇಷ್ಟಪಡುತ್ತಾಳೆ. ಆದರೆ ಗಂಡ ಆದವನು ಮೂಕ ಪ್ರಾಣಿಯಂತೆ ಸುಮ್ಮನೆ ಕುಳಿತುಕೊಂಡರೆ ಆಗಲೇ ಒಂದು ಹೆಣ್ಣು ಕೆಟ್ಟ ದಾರಿಯನ್ನು ಹಿಡಿದು ಇಡೀ ಮನೆಯನ್ನು ಸರ್ವನಾಶ ಮಾಡುವುದು. ಆಗ ನನ್ನ ಹೆಂಡತಿ ಬೇರೆಯವನ ಜೊತೆ ಅಫೈರ್ ಮಾಡಿಕೊಂಡಿದ್ದಾಳೆ ಎಂದು ಊರ್ ಸುತ್ತ ಹೇಳ್ಕೊಂಡು ಬರ್ತೀರಾ. ಅದಕ್ಕೆಲ್ಲ ಕಾರಣ ಗಂಡನೇ ಆಗಿರ್ತಾನೆ, ನೆನಪಿರಲಿ. ಹೆಂಡತಿಗೂ ಸಮಯ ಕೊಡಿ, ಅವಳ ಜೊತೆ ನಗು ನಗುತ್ತಾ ಮಾತಾಡಿ. ಆಗ ಹೆಂಡತಿ ಬೇರೆ ಕಡೆ ಗಮನ ಕೂಡ ಕೊಡುವುದಿಲ್ಲ. ಗಂಡ ಏನಾದರೂ ಕೆಲಸಕ್ಕೆ ಹೋದರೆ ತನ್ನ ಗಂಡನ ಬರುವಿಕೆಗಾಗಿ ಪ್ರತಿದಿನ ಕಾಯುತ್ತಿರುತ್ತಾಳೆ. ಅದಕ್ಕೆ ಪ್ರತಿಯೊಬ್ಬ ಗಂಡಸರಿಗೂ ನಾನು ಹೇಳುವುದೇನೆಂದರೆ, ಹೆಂಡತಿಗೆ ಸಮಯ ಕೊಡಿ, ಅವಳ ಜೊತೆ 1ರಿಂದ 2 ಗಂಟೆಯಾದರೂ ಸಂತೋಷದಿಂದ ಮಾತನಾಡಿಕೊಂಡು ಖುಷಿಯಾಗಿರಿ.